ನಮಸ್ತೆ ಸ್ನೇಹಿತರೆ, ಈ ದಿನದ ತರಗತಿನಲ್ಲಿ ನಾನು ಸಿದ್ದಯ್ಯ ಪುರಾಣಿಕ ಮತ್ತು ಕೆ.ಎಸ್. ನರಸಿಂಹಸ್ವಾಮಿಯವರ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸಿದ್ದಯ್ಯ ಪುರಾಣಿಕರು ಜೂನ್ 18, 1981ರಂದು ರಾಯಚೂರು ಜಿಲ್ಲೆಯ ಯಲಬುರ್ಗಿ ತಾಲೂಕಿನ ದ್ಯಾಂಪುರದಲ್ಲಿ ಜನಿಸ್ತಾರೆ. ಕಾವ್ಯಾನಂದ ಅನ್ನುವಂಥದ್ದು ಇವರ ಕಾವ್ಯನಾಮ. ಇವರು ಹೈದರಾಬಾದಿನ ಉಸ್ಮಾನಿಯಾ ವಿಶ್ವವಿದ್ಯಾನಿಲಯದಲ್ಲಿ BA ಮತ್ತು LLB ಪದವಿಯನ್ನ ಪಡೀತಾರೆ. ನಂತರ ಇವರು ತಹಸೀಲ್ದಾರ್ ಆಗಿ, ಡೆಪ್ಯೂಟಿ ಕಲೆಕ್ಟರ್ ಆಗಿ, ವಾರ್ತಾ ಮತ್ತು ಪ್ರವಾಸೋದ್ಯಮ ಇಲಾಖೆಯ ಮುಖ್ಯಾಧಿಕಾರಿಯಾಗಿ, ಜಿಲ್ಲಾಧಿಕಾರಿಯಾಗಿ ವಿವಿಧ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸ್ತಾರೆ. ಇವರ ಕವಿತೆಗಳು ಜಯ ಕರ್ನಾಟಕ, ಶರಣ ಸಂದೇಶ ಅನ್ನುವಂಥ ಪತ್ರಿಕೆಯಲ್ಲಿ ಪ್ರಕಟವಾಗಿವೆ. 1994ರಲ್ಲಿ ಇವರು ನಿಧನ ಹೊಂದ್ತಾರೆ. ಇವರ ಒಂದು ಸಾಹಿತ್ಯವನ್ನ ನಾವು ನೋಡೋದಾದ್ರೆ ಇವರ ಕವನ ಸಂಕಲನಗಳು ಜಲಪಾತ, ಕರುಣ ಶ್ರಾವಣ, ಮಾನಸ ಸರೋವರ, ಮೊದಲು ಮಾನವನಾಗು, ಕಲ್ಲೋಲ ಮಾಲೆ, ಆಲ್ದೆನೆ, ಮರುಳಸಿದ್ದನ ಕಂತೆ, ವಚನರಾಮ, ಚರಗ. ಇನ್ನು ಇವರ ವಚನ ಸಂಕಲನಗಳು ಕೂಡ ಇದಾವೆ. ವಚನೋದ್ಯಾನ, ವಚನ ನಂದನ ಅಂತ ಹೇಳಿ. ಈ ವಚನೋದ್ಯಾನ ಅನ್ನೋದು ಆಧುನಿಕ ಕನ್ನಡ ವಚನ ಕವನಗಳನ್ನ ನಾವು ನೋಡೋದಾದ್ರೆ ಸಿರಿಗನ್ನಡದ ಜ್ಯೋತಿ, ಮೊದಲು ಮಾನವನಾಗು, ತಾಜ್ ಮಹಲ್ ಅನ್ನುವಂಥವು. ಇವರ ಕೃತಿಗಳು ಬರುವಂತಹ ಪ್ರಮುಖ ಕವನದ ಸಾಲು ಓದಿ ಬ್ರಾಹ್ಮಣನಾಗು ಮೊದಲು ಮಾನವನಾಗು, ಖಾದಿ ಯೋಗನೆ ಆಗು ಓದಿ ಬ್ರಾಹ್ಮಣನಾಗು ಅಂತ ಬರುತ್ತಲ್ಲ, ಅದು ಇವರ ಸಾಲು. ಮತ್ತೆ ಒತ್ತಿತೋ ಒತ್ತಿತೋ ಕನ್ನಡದ ದೀಪ, ಇದು ಕೂಡ ಇವರ ಸಾಲು. ಮಾನವರು ಕೆಟ್ಟಾರು ಮಾನವತೆ ಉಳಿದೀತು, ಕವಿ ದೇಹ ಬಿಟ್ಟಾನು ಕವಿತೆ ಉಳಿದೀತು ಅನ್ನೋದು. ನಾ ಕರಿಯಳೆಂದು ನೀ ಜರಿಯಬೇಡ ಬಿಳಿ ಗೆಳತಿ ಗರ್ವದಿಂದ ಅನ್ನುವಂಥದ್ದು. ಇವು ಇವರ ಪ್ರಮುಖದ ಒಂದು ಕವನದ ಸಾಲುಗಳು. ಇವರ ವಚನಗಳಲ್ಲಿ ಬರುವಂತಹ ಕೆಲವು ಅಂಕಿತ ನಾಮ, ಇವರ ವಚನದ ಅಂಕಿತ ನಾಮ ಸ್ವತಂತ್ರ ಧೀರ ಸಿದ್ದೇಶ್ವರ ಅನ್ನುವಂಥದ್ದು ಇವರ ವಚನದ ಅಂಕಿತ. ಫಲವಿತ್ತ ರೆಂಬೆ ಬಾಗುತ್ತದೆ, ಗೊನೆ ಹೊತ್ತ ಬಾಳೆ ಬಾಗುತ್ತದೆ, ಸ್ವತಂತ್ರ ಧೀರ ಸಿದ್ದೇಶ್ವರ ಇವರ ವಚನದ ಪ್ರಮುಖ ಸಾಲು. ಹೂವು ತನ್ನದೆಯ ತೆರೆದರೆ ಅಂದ ಸುಗಂಧ ಮಕರಂದಗಳ ಸುಗ್ಗಿ, ಸ್ವತಂತ್ರ ಧೀರ ಸಿದ್ದೇಶ್ವರ ಅಂತ ಹೇಳಿ ತಮ್ಮ ಒಂದು ಅಂಕಿತ ನಾಮದಿಂದ ಕೆಲವು ವಚನಗಳನ್ನ ರಚಿಸಿದ್ದಾರೆ. ಇವರ ಕಾದಂಬರಿ ತ್ರಿಭುವನ ಮಲ್ಲ, ನಾಟಕಗಳು ಆತ್ಮಾರ್ಪಣೆ, ಭಾರತ ವೀರ, ಭಗ್ನ ನುಪೂರ, ಗಿರಿಜಾ ಕಲ್ಯಾಣ, ರಜತರೇಖೆ. ಇವರ ಕಥಾ ಸಂಕಲನಗಳು ಕಥಾ ಮಂಜರಿ, ತುಷಾರಹಾರ. ಇನ್ನು ಮಕ್ಕಳ ಸಾಹಿತ್ಯವನ್ನ ಕೂಡ ರಚನೆ ಮಾಡಿದ್ದಾರೆ. ಮಕ್ಕಳ ಲೋಕ ಸಂಚಾರ, ಬಣ್ಣದ ಓಕುಳಿ, ವಿಕಾಸವಾಣಿ, ತಿರುಗೆಲೆ ತಿರುಗೆಲೆ ತಿರುಗುಯ್ಯಾಲೆ, ನ್ಯಾಯ ನಿರ್ಣಯ, ಗಿಲ್ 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 ಗಿಚ್ಚಿ, ತುಪ್ಪ ರೊಟ್ಟಿ ಗೆ ಗೆ ಗೆ, ಇವು ಇವರ ಮಕ್ಕಳ ಸಾಹಿತ್ಯ ರಾಜ್ಯ, ಇವು ಇವರ ಅನುವಾದಿತ ಕೃತಿ. ಜೀವನ ಚರಿತ್ರೆಗಳನ್ನ ಕೂಡ ಬರೆದಿದ್ದಾರೆ. ಶರಣ ಚರತಾಮೃತ, ಬಸವಣ್ಣನವರ ಜೀವನ ಹಾಗೂ ಸಂದೇಶ, ಮಹಾದೇವಿ, ಹರ್ಡೇಕರ್ ಮಂಜಪ್ಪನವರು, ಸಿದ್ದರಾಮ, ಮಿರ್ಜಾ ಗಾಲಿಬ್, ಅಲ್ಲಮ ಪ್ರಭು ಇವರ ಒಳಗೊಂಡಿದೆ.
ಇವರ ಆತ್ಮಕತೆ ನನ್ನ ನಿನ್ನೊಳಗಡನೆ ಕಣ್ಣ ಮುಚ್ಚಾಲೆ ಅನ್ನುವಂಥದ್ದು ಇವರ ಆತ್ಮಕತೆ. ಇವರ ಇತರ ಕೃತಿಗಳು ಶ್ರೀಕಾರ, ಮಹಾತ್ಮ ಕನಕದಾಸ ಪ್ರಶಸ್ತಿ, ಬಸವ ಮತ್ತು ದಲಿತೋದಯ, ಬಸವ ಮತ್ತು ವಿಚಾರವಾದ, ಬಸವ ದರ್ಶನ, ಸಿದ್ಧಗಂಗಾ ಶ್ರೀ, ಮಳೆಯ ರಾಜ ಚಾರಿತ್ರ್ಯ. ಇವರಿಗೆ ಕಾವ್ಯಾನಂದ ಅನ್ನುವಂಥ ಅಭಿನಂದನಾ ಗ್ರಂಥ ಕೂಡ ದೊರೆತಿದೆ. ಇವ್ರಿಗೆ ದೊರೆತ ಪ್ರಶಸ್ತಿ ವಚನೋದ್ಯಾನ ಕೃತಿಗೆ ಸೋವಿಯತ್ ಲ್ಯಾಂಡ್ ಪ್ರಶಸ್ತಿ ಲಭಿಸಿದೆ. ಹಾಗೆ ಸುವರ್ಣ ಪುತ್ತಳಿ ಕವನ ಸಂಕಲನಕ್ಕೆ ಮರಣೋತ್ತರವಾಗಿ 1993ರಲ್ಲಿ ಮರಣೋತ್ತರ ಪ್ರಶಸ್ತಿ, ಪಂಪ ಪ್ರಶಸ್ತಿ ಲಭಿಸಿದೆ 1993ರಲ್ಲಿ. ಭಾರತೀಯ ಭಾಷಾ ಪರಿಷತ್ನ ಪುರಸ್ಕಾರ ಹಾಗೂ ಬಿಲ್ವಾರ ಪ್ರಶಸ್ತಿ ಕನ್ನಡಕ್ಕೆ ಮೊದಲ ಬಾರಿಗೆ ತಂದುಕೊಟ್ಟಿದ್ದಾರೆ. ಇವರಿಗೆ ಕರ್ನಾಟಕ ವಿಶ್ವವಿದ್ಯಾನಿಲಯ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಇವರು 1987ರಲ್ಲಿ ಗುಲ್ಬರ್ಗಾದಲ್ಲಿ ನಡೆದಂತಹ 58ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರು. ಯಾರೋ 1918 ಅಲ್ಲ, 1981 ಅಂತ ಹೇಳಿದರೆ, ಸಾರಿ ಸರ್, ನಾನು ಅಲ್ಲಿ ಹೇಳ್ಬೇಕಾದ್ರೆ 18 ಅಂತ ಹೇಳಿರ್ಬೋದು. 1981, ಹೌದು, ಇದು ಸರಿ ಇದೆ. ಜೂನ್ 18 1981 ರಾಯಚೂರಲ್ಲಿ ಇವರು ಜನಿಸ್ತಾರೆ. ಇದಿಷ್ಟು ಕೂಡ ಸಿದ್ದಯ್ಯ ಪುರಾಣಿಕರ ಒಂದು ಪರಿಚಯ. ಇನ್ನು ಮುಂದಿನ ಕವಿ ಕೆ ಎಸ್ ನರಸಿಂಹಸ್ವಾಮಿ ಅವರು. ಇವರು ಜನವರಿ 26 1915 ಮಂಡ್ಯ ಜಿಲ್ಲೆ ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಅನ್ನುವಂಥ ಗ್ರಾಮದಲ್ಲಿ ಜನಿಸ್ತಾರೆ. ಇವರ ಪೂರ್ಣ ಹೆಸರು ಕಿಕ್ಕೇರಿ ಸುಬ್ಬರಾಯ ನರಸಿಂಹಸ್ವಾಮಿ. ಇವರು ಬೆಂಗಳೂರು ಸೆಂಟ್ರಲ್ ಕಾಲೇಜಿನಲ್ಲಿ BA ಪದವಿ ಮಾಡ್ತಾರೆ. ತೀತಾ ಶರ್ಮರು ನಡೆಸುತ್ತಿದ್ದ ವಿಶ್ವ ಕರ್ನಾಟಕ ಪತ್ರಿಕೆಯ ಸಂಪಾದಕರಾಗಿ ಇವರು ಕಾರ್ಯನಿರ್ವಹಿಸ್ತಾರೆ. ರಾಜ್ಯ ಸಾಹಿತ್ಯ ಅಕಾಡೆಮಿಯ ಸಾಹಿತ್ಯ ಅಧಿಕಾರಿ ಆಗ್ತಾರೆ. ಸಾಹಿತ್ಯ ನಿಧನರು ಅಂತಾರೆ. ಇವ್ರಿಗಿದ್ದಂತಹ ಬಿರುದು ಮಲ್ಲಿಗೆಯ ಕವಿ, ಶೃಂಗಾರ ಕವಿ, ಪ್ರೇಮ ಕವಿ, ಒಲವಿನ ಕವಿ ಅಂತ ಎಲ್ಲ ಇವ್ರಿಗೆ ಇದ್ದಂತಹ ಬಿರುದುಗಳು. ಇವರ ಒಂದು ಕವನ ಸಂಕಲನವನ್ನ ನೋಡೋದಾದ್ರೆ ಮೈಸೂರು ಮಲ್ಲಿಗೆ, ದೀಪದ ಮಲ್ಲಿ, ಉಂಗುರ, ಇರುವಂತಿಗೆ, ಸಂಜೆ ಹಾಡು, ಕೈಮರದ ನೆರಳಲ್ಲಿ, ಎದೆ ತುಂಬ ನಕ್ಷತ್ರ, ಮೌನದಲ್ಲಿ ಮಾತಾ ಹುಡುಕುತ್ತಾ, ಮೌನದಲ್ಲಿ ಮಾತಾ ಹುಡುಕುತ್ತಾ, ದೀಪಸಾಲಿನ ನಡುವೆ, ಆಡು ಹಸೆ, ರಾಬರ್ಟ್ ಬರ್ನ್ಸ್ ಕವಿಯ ಕೆಲವು ಪ್ರೇಮ ಗೀತೆಗಳು, ಕೆಲವು ಚೀನಿ ಕವನಗಳು, ಐರಾವತ, ಇವು ಇವರ ಕೆಲವು ಕವನ ಸಂಕಲನಗಳು. ಈ ಮೈಸೂರು ಮಲ್ಲಿಗೆ ಅನ್ನುವಂಥ ಕವನ ಸಂಕಲನ ಅತಿ ಹೆಚ್ಚು ಪ್ರಸಿದ್ಧಿಯನ್ನ ತಂದುಕೊಟ್ಟಂತಹ ಕವನ ಸಂಕಲನ 1942ರಲ್ಲಿ ಪ್ರಕಟಣೆ ಆಗುತ್ತೆ. ಇದು ಇವರಿಗೆ ತುಂಬಾ ಜನಪ್ರಿಯತೆಯನ್ನ ತಂದುಕೊಟ್ಟಂಥದ್ದು ಮತ್ತೆ ಬಹಳ ಸಾರಿ ಇದು ಇದು ತುಂಬಾ ಒಂದು ಮತ್ತೆ ಮತ್ತೆ ಪ್ರಕಟಣೆಗೆ ಒಳಪಟ್ಟಂತಹ ಕೃತಿ ಅಂದ್ರೆ ಅದು ಮೈಸೂರು ಮಲ್ಲಿಗೆ ಅಂತ ಹೇಳ್ಬೋದಾಗಿದೆ. ಇನ್ನು ಇದರಲ್ಲಿ ಬರುವಂತಹ ಕೆಲವು ಸಾಲು: ಹಳ್ಳಿಯ ಚೆಲುವಿಗೆ, ಶಾನುಭೋಗರ ಮಗಳು, ಗೃಹಲಕ್ಷ್ಮಿ, ಬಾನನ್ನ ಶಾರದೆ, ಒಬ್ಬಳೇ ಮಗಳು, ಬಳೆಗಾರ ಚೆನ್ನಯ್ಯ ಬಾಗಿಲಿಗೆ ಬಂದಿಹನು, ಮತ್ತೆ ರಾಯರು ಬಂದರು ಮಾವನ ಮನೆಗೆ, ಇವು ಇವರ ಪ್ರಮುಖ ಕವನಗಳು. ಈ ಒಂದು ಮೈಸೂರು ಮಲ್ಲಿಗೆ ಅನ್ನುವಂತಹ ಕವನ ಸಂಕಲನದಲ್ಲಿವೆ. ಈ ಮೈಸೂರು ಮಲ್ಲಿಗೆ ಅನ್ನುವಂತಹ ಒಂದು ಕವನ ಸಂಕಲನ ಸಿನಿಮಾ ಕೂಡ ಆಗಿ ಹೊರಬಂದಿದೆ ಅಂತ ಹೇಳ್ಬೋದು. ಈ ಕವನ ಸಂಕಲನವನ್ನ ಕುರಿತು DL ನರಸಿಂಹಾಚಾರ್ಯರು ಹೇಳ್ತಾರೆ, ಕನ್ನಡ ನೆಲದಲ್ಲಿ ಬಿತ್ತಿ ಬೆಳೆದ ಹೂದೋಟ ಎಂದು, ಇದನ್ನ ಕನ್ನಡ ನೆಲದಲ್ಲಿ ಬಿತ್ತಿ ಬೆಳೆದಂತಹ ಹೂದೋಟ ಅಂತ ಹೇಳ್ತಾರೆ. ಹಾಗೆ ಬೇಂದ್ರೆ ಅವರು ಹೇಳ್ತಾರೆ, ಕಸ್ತೂರಿ ನೆಲದಲ್ಲಿ ಮೂಡಿದ ಕಾಮನ ಬಿಲ್ಲು ಅಂತ ಹೇಳಿ ಈ ಕೃತಿಯನ್ನ. ಹೆಂಡತಿ ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ, ನೀ ಬರುವ ದಾರಿಯಲ್ಲಿ, ಅಂತಿಂತ ಹೆಣ್ಣು ನೀನಲ್ಲ, ಮನೆಗೆ ಬಂದ ಹೆಣ್ಣು, ಅನ್ನಪೂರ್ಣೆಗೆ, ಸಂಬಳದ ಸಂಜೆ, ಇದ್ರಲ್ಲಿ ಬರುವಂತಹ ಕೆಲವು ಸಣ್ಣ ಪುಟ್ಟ ಕವನದ ಸಾಲುಗಳು. ಇನ್ನು ಪ್ರಮುಖ ಕವನಗಳನ್ನ ನಾವು ನೋಡೋದಾದ್ರೆ ಇಲ್ಲಿ ನಿನ್ನೊಲುಮೆಯಿಂದಲೇ ಇಂದಿನ ಸಾಲಿನ ಹುಡುಗರು ಅನ್ನುವಂಥವು ಇದರಲ್ಲಿ ಬಂದಿರುವಂತಹ ಕೆಲವು ಪ್ರಮುಖವಾದಂತಹ ಸಾಲುಗಳು. ಸಮಗ್ರ ಕಾವ್ಯ ಮಲ್ಲಿಗೆಯ ಮಾಲೆ ಅನ್ನುವಂತಹ ಒಂದು ಸಮಗ್ರ ಕಾವ್ಯ 1986ರಲ್ಲಿ ಪ್ರಕಟವಾಗಿದೆ. ಗದ್ಯ ಕೃತಿಗಳನ್ನ ಕೂಡ ರಚನೆ ಮಾಡಿದ್ದಾರೆ. ಮಾರಿಯ ಕಲ್ಲು, ಉಪವನ, ದಮಯಂತಿ, ಸಿರಿಮಲ್ಲಿಗೆ ಇವು ಇವರ ಕೆಲವು ಗದ್ಯ ಕೃತಿಗಳು. ಮಾರಿಯ ಕಲ್ಲು ಇದು ಹೊಸದಾಗಿ ಓದು ಬರಹ ಕಲಿಯುವ ಯುವಕರಿಗಾಗಿ ಬರೆದ 7 ಕತೆಗಳುಳ್ಳ ಒಂದು ಪುಸ್ತಕ. ಉಪವನ ಇದು ಲೇಖನಗಳ ಸಂಗ್ರಹ. ದಮಯಂತಿ ಇದು ಸರಳ ಗದ್ಯ ಕೃತಿ, ನಳದಮಯಂತಿಯರ ಪ್ರಸಂಗವನ್ನ ಒಳಗೊಂಡಿರುವಂಥದ್ದು. ಅನುವಾದ ಕೃತಿಗಳು, ಇವರು ಅನುವಾದ ಸಾಹಿತ್ಯವನ್ನ ಕೂಡ ಮಾಡಿದ್ದಾರೆ. ಗಾಂಧೀಜಿಯವರ ಸುಭಾಷಿತಗಳನ್ನ ಅನುವಾದ ಮಾಡಿದ್ದಾರೆ. ಹಾಗೆ ನೆಹರೂರವರ ಪತ್ರ SR Ramaswamy ಅವರ ಜೊತೆ ಸೇರಿ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಕೆಲವು ಚೀನಿ ಕವಿತೆಗಳನ್ನ ಕೂಡ ಕನ್ನಡಕ್ಕೆ ಅನುವಾದಿಸಿದ್ದಾರೆ. ನರಸಿಂಹಸ್ವಾಮಿಯವರಿಗೆ ದೊರೆತಂತಹ ಒಂದು ಅಭಿನಂದನಾ ಗ್ರಂಥ ಚಂದನ ಅನ್ನುವಂಥದ್ದು ಇವರಿಗೆ ದೊರೆತ ಅಭಿನಂದನಾ ಗ್ರಂಥ. ಪ್ರಶಸ್ತಿ ಪುರಸ್ಕಾರಗಳು ಇವರಿಗೆ ದೊರೆತಂಥದ್ದು ಮೈಸೂರು ಮಲ್ಲಿಗೆ ಕವನ ಸಂಕಲನಕ್ಕೆ 1943ರಲ್ಲಿ ದೇವರಾಜ್ ಬಹದ್ದೂರ್ ಬಹುಮಾನ ದೊರೆತಿದೆ. ಶಿಲಾಲತೆ ಸಂಕಲನಕ್ಕೆ 1957ರಲ್ಲಿ ಮೈಸೂರು ರಾಜ್ಯದ ಸಂಸ್ಕೃತಿ ಇಲಾಖೆಯ ಬಹುಮಾನ ದೊರೆತಿದೆ.
ತೆರೆದ ಬಾಗಿಲು ಕವನ ಸಂಕಲನಕ್ಕೆ 1977ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆ. ಸಂಗ್ರಹಕ್ಕೆ 1995ರಲ್ಲಿ ಪಂಪ ಪ್ರಶಸ್ತಿ ದೊರೆತಿದೆ. ಬೆಂಗಳೂರು ವಿಶ್ವವಿದ್ಯಾನಿಲಯ 1992ರಲ್ಲಿ ಗೌರವ ಡಿಲೀಟ್ ಪದವಿ ನೀಡಿ ಇವರಿಗೆ ಗೌರವಿಸಿದೆ. 1990ರಲ್ಲಿ ನಡೆದಂತಹ ಮೈಸೂರಿನ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನ ಕೆ.ಎಸ್. ನರಸಿಂಹಸ್ವಾಮಿ ಅವರು ವಹಿಸ್ಕೊಂಡಿದ್ರು ಅಂತ ಹೇಳ್ಬೋದಾಗಿದೆ. ಇದಿಷ್ಟು ಕೂಡ ಕೆ.ಎಸ್. ನರಸಿಂಹಸ್ವಾಮಿ ಅವರ ಪರಿಚಯ. ನಾನಿಲ್ಲಿ ತರಗತಿ ಮಾಡ್ತಾ ಇರೋದು ಕೆಸೆಟ್ ಮತ್ತು NET ಪರೀಕ್ಷೆ ಯಾರು ತಗೊಂಡಿದ್ದೀರಾ ಅವ್ರಿಗೆ ಉಪಯುಕ್ತ ಆಗಲಿ ಅಂತ ಹೇಳಿ. ನಿಮಗೆ ಹಾಡುಗಳು ಬೇಕು ಅಂತ ಅಂದರೆ ನೀವು ಆ ಒಂದು ಹಾಡಿನ ಯೂಟ್ಯೂಬ್ ಚಾನಲ್ ತುಂಬ ಇದ್ದಾವೆ, ಅವುಗಳನ್ನು ಬೇಕಾದರೆ ನೀವು ವೀಕ್ಷಣೆ ಮಾಡ್ಬೋದು. ಎಲ್ಲರಿಗೂ ಕೂಡ ಧನ್ಯವಾದ.